ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ ಬಂದ ಮ್ಯಾಲ ಮದಿ ಮಗ.
ಹೌದೌದ್ರಿ. ಮದಿ ಮಗ.
ತಾಳಿ ಕಟ್ಕೋಲಕ್ಕ ನನ್ನಂತದೊಂದು ಗೊಂಬಿ ಯಾವಾಗ ಬಂದದ ನೋಡು ಮಗಲಾಗ, ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ನೀ ನನಗ ಗಂಡ.
ಅವಾಗ ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಭಗಜಂಡ.
ಎಲ್ಲಿದ್ಯೋ ನನ್ನ ತಂಗಳ ತುಕುಡಿ? ಏನು ಏ ದೈವ ದೇವರ ತಾಯಿ ತಂದೆ ಹವದೋ.
ದೈವ ದೇವರ ತಾಯಿ ತಂದೆ ಹವದ.
ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಾವದು.
ಮಾರ್ತ ಮರುಗೆ ಬೇದ ಹೊರಗ ಹುಡುಗಿದರೆ ಸಿಗಬಾವದ.
ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಾವದು.
ಮಾರ್ತ ಮರುಗೆ ಬೇದ ಹೊರಗ ಹುಡುಗಿದರೆ ಸಿಗಬಾವದ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಪೋಕ್ತ ಮಾನವ.
ಹೋಗ್ತ ಮಾನವರಾಲಿಯ ಬೇಗ ಮೊದಲ ಭೋಕ್ತ ಮಾನವರ ಭೋಕ್ತ ಮಾನವರ
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ.
ಭೋಕ್ತ ಮಾನವರಲ್ಲೇ
ಏ ಯುಕ್ತ ಮಾನವನ ಕರ್ತವ್ಯ.
ವ್ಯಕ್ತ ಮಾನವನ ಕರ್ತವ್ಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ ಮಾತಾಡಿದಂಗ ಏ ಭವ್ಯ.
ಸೌವ್ಯ ಸದಾಚಾರ ಮಾತಾಡಿದಾಗ ಏ ಭವ್ಯ.
ಏ ನೀತಿ ನೇಮ ಐತಿ ಸೌಮ್ಯ ಸದಾಚಾರ ಮಾತಾಡಿದಂಗ ಏ ಭವ್ಯ.
ಸವ್ಯ ಸದಾಚಾರ ಮಾತಾಡಿದಾಗ ಏ ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳೆ ಬೇಡ ದೇವ್ಯ.
ಹುಟ್ಟಿ ಬಂದ ಮೇಲೆ ನಿನ್ನ ಅಂಶ ಕಳೆಕೊಂಡ ದೇವ್ಯ.
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರೋ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಅಹಂಕಾರದಿಂದ ಇವರೇನ ಹಾಡ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರೋ ಅಂದ ಕಾವ್ಯ ಕೇಳದೊಂದ ಕಾವ್ಯ.
ಅಹಂಕಾರದಿಂದ ಇವರೇನ ಹಾಡತಾರ ಅಂದ ಕಾವ್ಯ ದೊಂದ ಕಾವ್ಯ.
ನಾನ್ಯಾರು ಎಲ್ಲಿಗೆ ಹೋಗ
ಎಲ್ಲಿಗೆ ಹೋಗೋದಿದನ ಅರಿಬೇಕು ಅರಿಬೇಕು ಅರಿಬೇಕು
ಅಹಂಕಾರ ಬೀಜ ಹೊರಿಬೇಕು.
ಹೊರಬೇಕು.
ದೃಢ ಭಕ್ತಿಯಿಂದ ನೇತ್ರೆ
ತ್ರಿಕಾಲದಲ್ಲಿ ದುಡಿಬೇಕು ದುಡಿಬೇಕು ನೀವು ದುಡಿಬೇಕು
ನಾವು ಒಂದೇ ಮಾರ್ಗ ಹಿಡಿಬೇಕು.
ಹೇಳಬೇಕು.
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನ್ನಂತೆ
ಭಾವಿಸಿ ನಡೆದರೆ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ಪರರೆಂದು ಭಾವಿಸಿ ನಡೆದರೆ ಭಾವಿಸಿ ನಡೆದರೆ
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ಭಾವಿಸಿ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನಗೆಂದು ಯಾವ ದೋಷ ತಟ್ಟಲ
ಭಾವಿಸಿ ನಡೆದರೆ ಯಾವ ದೋಷ ತಟ್ಟಲಾರದು ಮನೆಯಲ್ಲಿ ದೇವರೇ ಮರ್ತಾಮ ಏ ಹೊರಗ ಹುಡುಗಿದರೆ ಅಲ್ಲಿ ಸೇವಾವರ.
ಇದ್ದ ಮರತ ಮರಿವಿಗೆ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾವದು. ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ನಮ್ಮ ನಿಮ್ಮಲ್ಲಿ ಬೇಕು
ಏ ಸಣ್ಣ ದೊಡ್ಡವರ ನಾರಿಯದೆ ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ ಉಳಿಯದೆ ಏನು ತಿಳಿಯದೆ ಮುಂದ ಹೊಳೆಯದೆ.
ಸಣ್ಣ ದೊಡ್ಡವರ ನಾರಿಯದೆ. ಹೋದಲ ಬೆದರ ಹಾಳಾಗಿ ಹೋಗತಾರ ಉಳಿಯಾದೆ ತಿಳಿಯಾದೆ ಮುಂದ ಹೊಳೆಯಾದೆ.
ಏ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದಾರ ಹಾಳಾಗಿ ಹೋಗ್ತಾರ ಉಳಿಯ ಏನು ತಿಳಿಯದೆ ಮುಂದ ಹೊಳೆಯದೆ.
ಹೋದಲ ಬೆದರ ಹಾಳಾಗಿ ಹೋಗತಾರ ಉಳಿಯಾದೆ ತಿಳಿಯಾದೆ ಮುಂದ ಹೊಳೆಯಾದೆ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದೇ ಇಲ್ಲ.
ಸಿಗುವುದಿಲ್ಲ.
ಏನು ಹೇಳ್ತಾರ ನೋಡ್ರಿ ಕವಿಗಳ,
ಏನ್ ಹೇಳ್ತಾರ್ರಿ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ.
ಏನಾಗ್ತದ?
ಪಾಯ್ದೆ ಮಾಡಿಕೊರೋ ಮರ್ಯಾದೆ.
ಹೌದೌದು.
ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರ ಆ ಬೆಂಕಿ ನಿನ್ನ ಕೈಗೆ ಸಿಗಬಹುದೇ?
ಏನಾಗ್ತದ?
ಯಾವ ಬೆಂಕಿ ರೀ?
ಬೇಕ್ರಲ್ಲ.
ಅಡಿಗೆ ಮಾಡ್ಲಕ್ ಹಚ್ಚಾರ ಆ ಬೆಂಕಿ ಅಲ್ಲ.
ಯಾವ ಬೆಂಕಿ?
ಮನುಷ್ಯನಲ್ಲಿ ಇರುವಂಥದ್ದು ಸಿಟ್ಟು ಅನ್ನುವಂಥದ್ದು ಬೆಂಕಿಕಿತನು ದೊಡ್ಡದತ್ತಿದು.
ಹಾ ಹಾ
ಆ ಬೆಂಕಿ ನೀರು ಗೊಜ್ಜಂಟ್ಲೆ ಒಂದು ಗಳಿಗೆ ಆರ್ತದ ರೀ.
ಹಾ ಆರ್ತದ.
ಇದು ಒಳಗೆ ಐತಂದ್ರೆ ಈ ಬೆಂಕಿ ಆರಂಗಿಲ್ಲ ಜಲ್ದಿ.
ಆರಂಗಿಲ್ಲ.
ಅದಕ್ಕೆ ಹೇಳ್ಯಾರ, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಏನತ್ತ? ಹೌದೌದ್ರಿ.
ಸಿಟ್ಟಿನ ಕೈಯಾಗ ಯಾವ ಬುದ್ಧಿ ಕೊಡ್ತಾನಲ್ಲ, 4 ದಿವ್ಸನಾಗ ಹತ್ತುಟ್ಲೆನ ಹಲಿಗೆ ಹೊಡಿಬೇಕಾಗ್ತದ.
ಏನಾಗ್ತದ? ಹೌದೌದ್ರಿ.
ಸಿಟ್ಟು ಅನ್ನುವಂಥದ್ದು ಯಾರ ಸುಟ್ಟು ನಡೀತಾರಲ್ಲ, ನಾಲ್ಕೋ ಪತ್ತು ಭೂಮಿ ತಲೆ ಮ್ಯಾಗ ಬದುಕು ನಡಿಬೇಕಾಗ್ತದ.
ಏನಾಗ್ತದ? ಹೌದ್ ಹೌದು.
ಹಂಗ ಮತ್ತು ಇದು ಅಲ್ಲದ ನಮ್ಮ ಗಂಡ ಹಾಡೋರು ಒಂದು ಮಾತು ಹೇಳತ್ತಾರಲ್ರಿ,
ಹಾ ಹಾ. ಏನ್ ಹೇಳತ್ತಾರಿ?
ಗರತ್ಯಾರಿಗೆ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ.
ಹಾ ಹೇಳತಾನ.
ಭೂಮಿ ಗಂಡ ಮೇಘರಾಜ ಇದ್ದೇ ಇರ್ತಾನ.
ಹೌದೌದು ಹೇಳತಾನು.
ಬಹುಶಃ ಕಾಂಬೋಗಿಯವ್ರಿಗೆ 3 ಮಂದಿಗೆ ಸೀಸನ್ದಾಗ ಮನೆಗೆ ಹೋಗ್ಲಕ್ಕ ಸಡು ಆಗಿಲ್ರಿ.
ಹಾ ಯಾಕ?
ಇಲ್ಲಿ ತಡವಾಳ ಊರಾಗ ಬಂದಾರ್ರಿ ಗಂಡ್ರಾಗ್ಲಕ್ಕ.
ಹಾ ಇಲ್ಲೇ ಬಂದಾರ ಗಂಡ್ರಾಗಲಾಕ.
ಹಲೋ ತಮ್ಮ, ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳ್ತಿ, ಸಣ್ಣದೊಂದು ಉದಾಹರಣೆ ಕೊಡ್ತಾನೆ ಕೇಳಿ ನಿನಗ.
ಹಾ ಹಾ ಹೆಂಗ?
ಒಂದನೇಂತೆ ಸಾಲಿ ಕಲಿತ ಮಗ್ಗ 10ನೇಂತೆ ಪೇಪರ್ ಬರಿ ಅಂದ್ರೆ ಬರಿಲಾಕ ಆಗ್ತತೇನ?
ಎಲ್ಲಿಲ್ರಿ?
ಪ್ಯಾಂಟುಣಿಗಿದಾವ ಅದಕ್ಕೊಂದೊಂದ 1 2 3 4 ಹಿಂಗೆ 10ರ ತಕ ಹೆಂಗ ಐತಿಲ್ಲ ಹಂಗ ನೀ ಗಂಡ ಆಗಬೇಕಾದ್ರೂ ಒಂದೊಂದು ಪ್ಯಾಂಟುಣಿಗೆ ಅದಾವ ಓ ತಮ್ಮ.
ಹಾ ಅದಾವ್ರಲೇ. ಹಾ ಹಿಂಗ. ಹಾ ಅದಾವ್ರಲೇ.
ಹುಟ್ಟಿದ ಮಗ ಎಂದೂ ಹೊಟ್ಟಿಗೆ ಹಾಕಂಗಿಲ್ಲ ಡೈರೆಕ್ಟ.
ಎಲ್ಲಿಲ್ಲ.
ಜೋಪಾನ ಜತನ ಆಗಬೇಕು, ರಗಟ್ಯಾಗ ಬಿದ್ದು ಒದ್ದಾಡ್ಬೇಕು, ಮುಂದೆ ಮತ್ತೆ ಮ್ಯಾಲ ಬೇರೆ ಬೇರೆ ಅವತಾರಕ್ಕೆ ಬರ್ಬೇಕು, ಬಂದ ಮ್ಯಾಲ ತಾಯಿಂದ ಮುಂದೆ ಸಗಳ ಚಾಲು.
ಹಾ ಹಾ. ಹೌದೌದು. ಹಾ ಹಾ.
ಹಂಗ ನೀವೊಂದು ಗಂಡ ಆಗಬೇಕಾದ್ರೂ ಹಂಗ ಇಲ್ಲ.
ಏನಾಗ್ತದ? ಹೆಂಗ್ರಿ?
ನಿನ್ನ ಮನ್ಯಾಗಿದ್ದಾಗ ಬರೇ ಒಂದು ನೀ ಹುಡುಗ,
ಹಾ ಮೊದಲು ಒಂದು ಹುಡುಗ.
ಆವಾಗ ಗಂಡ ಅಲ್ಲ.
ಅಲ್ಲ ಅಲ್ಲ.
ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ ಮದ್ವಿ ಹಂದ್ರದೊಳಗೆ ಬಂದ ಬಳಕ ನೀ ಗಂಡ ಆಗಂಗಿಲ್ಲ ಡೈರೆಕ್ಟ.
ಹಾ ಎಲ್ಲಿಲ್ಲ.
ಮದ್ವಿ ಹಂದ್ರದೊಳಗೆ ಬಂದ ಬಳಕ ಮದಿ ಮಗ.
ಮದಿ ಮಗ.
ಮನ್ಯಾಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕೆ ಬಂದ ಮ್ಯಾಲ ಮದಿ ಮಗ.
ಹೌದೌದ್ರಿ. ಮದಿ ಮಗ.
ತಾಳಿ ಕಟ್ಕೋಲಕ್ಕ ನನ್ನಂಥದೊಂದು ಗೊಂಬಿ ಯಾವಾಗ ಬಂದದ ನೋಡು ಮಗ್ಲಾಗ, ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ನೀ ನನಗ ಗಂಡ.
ಅವಾಗ ಅವಾಗ ನೀ ಗಂಡ.
ಅದಕ್ಕೆ ಮೊದಲ
ಭಗಜಂಡ.
ಎಲ್ಲಿದ್ಯೋ ನನ್ನ ತಂಗಳ ತುಕುಡಿ?
ಹಾ ಹಾ ಹಾ.
ಅಲ್ಲ, ಗಂಡ ಯಾರಿಂದ ಅದಿ?
ಯಾರಿಂದ?
ನಾ ಬಂದ ಬಳಕ ಗಂಡ ಅದಿ, ಕಾಕ ಅದಿ, ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ, ಮುತ್ತೆ ಅದಿ, ಸಗಳ ಪುಡ ಚಾಲು ಜಾಲ ಗಾಡಿ.
ಹಾ ಹಾ.
ಪಾಟಿ ಮಗ ಕಾಯಿ ನಸ್ತೋಯ.
ಹೌದೌದು.
ನಾ ಬಂದ ಬಳಕ ಚಾಲು ಆತಿಲ್ಲ.
ಹಾ ಚಾಲು ಆತ್ರಲೇ.
ನಾನು ಬಿಟ್ಟು ಆಗಿ ತೋರ್ಸು ಗಂಡ ಯಾರಿಗಾಗಿದೆ ನೋಡ್ತನೋ.
ಹಾ ಬೇಕಲ್ಲ, ಎಲ್ಲಿ ಆಗಿದೆ ಹೇಳ ಗಂಡ.
ಇಷ್ಟು ಮಾತ್ರ ನಿನಗ ಗ್ಯಾರಂಟಿ ಕೊಟ್ಟು ಮಸಬಿನಾಳ ವಿದ್ಯಾನ ಹಾಡ್ಕಿ ಹೊತ್ತ ಮುಣಗೋ ತನಕ ತಡವಾಳ ಊರಾಗ ಅಪ್ಪನ ಬೆಳೆಸಲಕ್ಕ ನೀ ಬಂದಿ, ಅವ್ವನ ಬೆಳೆಸಲಕ್ಕ ನಾ ಬಂದನಿ.
ಹೆಂಗ? ಹಾ ಹಾ. ಏನಾಗ್ತದ? ಹಾ ಬಂದಾನು. ಹಾ ಹಾ.
ಗ್ಯಾರಂಟಿ ಕೊಟ್ಟ ಹಾಡ್ಕಿ ಹೆಂಗ?
ಹೆಂಗ?
ಇಂದ ಹೊತ್ತ ಮುಣಗೋ ತನಕ ತಡವಾಳ ಊರಾಗ ನಿಮ್ಮ ಅಪ್ಪನ ಮಾತ್ರ ಒಟ್ಟ ದೊಡ್ಡವನು ಮಾಡಿಕೊಡುದಿಲ್ಲ.
ಏನಾಗ್ತದ?
ಇಟ್ಟು ಮಸಬಿನಾಳ ವಿದ್ಯಾನ ಗ್ಯಾರಂಟಿ.
ಹಾ
ಬೇಕಾದಂಗ
ಹೆಂಗ ದೊಡ್ಡವನ್ ಮಾಡ್ತಿ ಮಾಡು.
ಈದ ಉಳ್ದೈತಿ ಅಂತ ಇಟ್ಕೊಂಡು ಹೋಗಬೇಡ, ನಿನ್ನ ತ್ಯಾಕ ಏನೈತಿ ಎಲ್ಲ ತೂರ್ಕೊಂಡು ಹೋಗ.
ಹಾ, ಎಲ್ಲ ತೂರ್ಕೊಂಡು ಹೋಗು.
ಇದು ಉಳ್ದೈತಿ ನಂದ ಬಾಕಿ ಅಂತ ಇಟ್ಕೊಂಡು ಹೋದಿ.
ಹಾ ಹಾ ಏನಾತ್ರಿ?
ಮತ್ತ ಮೇಘರಾಜ ಗಂಡದನಂತ ಹೇಳ್ತಿ.
ಹಾ, ಹೇಳತಾನ.
ಮೇಘರಾಜ ಗಂಡಿದಂದ್ರ ಗಂಡಾಗೆ ಉಳಿಬೇಕವ.
ಹಾ, ಉಳಿಬೇಕ್ರಲ್ಲ.
ಬಾರ ತುಣಿವ್ 8 ದಿವಸ ಹಚ್ಚಿಕ, 8 ದಿವಸ ಹಿಚ್ಚಿಕ.
ಹಾ, ಏನಾಗ್ತದ?
ಬರೇ ಒಂದು ಎಡ್ಡ ಹಣಿ ಮಳಿಯಾಗಿ ಬಿತ್ತಂದ್ರ ಹಿರಿಯರು ಏನತ್ತಾರ ರೈತರ?
ಏನತ್ತಾರ ಹಿರಿಯರ?
ಮಳಿ ಕಂದ ಹಾಕಿತ್ತು ನೋಡು,
ಹಾ ಹಾ
ಚಟ ಐತನ ಕಂದ ಹಾಕೋದು ಒಳಗ. ನಾನ್ ಹಂಗಿಲ್ಲ, ಮತ್ ಹಿರಿಯರ ಅತ್ತಾರ ಹಂಗ.
ಹಾ ಹಾ ಹಿರಿಯರತ್ತಾರು.
ಯಾಕಂದ್ರ ಬರೇ ಎಡ್ಡ ಹನಿ ಬಾರ ತುಣಿವ್ 8 ದಿವಸ ಹಚ್ಚಿಕ, 8 ದಿವಸ ಹಿಚ್ಚಿಕ.
ಹಾ, ಏನಾಗ್ತದ? ಹಾ ಹಾ
ಎರಡ ಹನಿ ಮಳಿ ಭೂಮಿ ತಲೆ ಮ್ಯಾಗ ಬಿದ್ದ ಗಪ್ಪ ಆತಂದ್ರ ಏ ಮಳಿ ಕಂದ ಹಾಕಿತ್ತು, ಎಂತ ನೀಟ್ ಬಂದಿತ್ತು ನೋಡ.
ಏನತ್ತಾರು? ಹಾ ಹಾ
ಗಂಡಂಬ ವಸ್ತು ಕಂದ ಹಾಕೋದಗದ ಮಾಡಬಾರ್ದ.
ಮಾಡಬಾರ್ದಲ್ಲ.
ಕಂದ ಹಾಕೋ ಲೆಕ್ಕಿಗೆ ಬತ್ತಂದ್ರ ಅದು ಹೆಣ್ಣಿನ ಅವತಾರ ಆಗ್ತದ.
ಹೌದೌದ್ರಿ.
ಮೈಲ ಮ್ಯಾಗ ರಾಜಾದಿ ತೆಳಗು ರಾಜನಾಗಿ ಉಳಿಲ.
ಹಾ, ಉಳಿಬೇಕಲ್ಲ.
ಮ್ಯಾಲ ರಾಜ ಹೌದ,
ಹಾ, ತಳಗ್ ಬಂದ
ಗಂಗಾನ ಅವತಾರ ಬರ್ತೈತಿ ಇದಕ್ಕ.
ಹಾ ಹಾ
ಏ ಗಂಗಾದೇವಿ ಅವತಾರ ಅಂತ ಕರೀತಾರ.
ಹಾ, ಕರಿತಾರಲ್ಲ.
ಪರಮಾತ್ಮ ದೊಡ್ಡವ ದೊಡ್ಡವ ಅಂತ ಹೇಳ್ತಿ.
ಹಾ, ಹೇಳತಾನ.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದ ಮಾತು ಖರೆ ಆದ್ರ ಗಂಗಾನ ತನ್ನ ನೆತ್ತಿಯಾಗಿಟ್ಟುಕೊಳ್ಳೋದೇನೋ ಕೊಳೆಂಬಿದ್ದಿತ್ತು, ಪಾದ ತೆಳಗಿಡಬೇಕಾಗಿತ್ತಲ್ಲ.
ಏನಾಗ್ತದ? ಏ ಪಾದ ತಳಗಿಡಬೇಕಲ್ಲ.
ಇವ್ ಹೆಂಗ ತೆಳಗಿಡ್ತಾನ್ರಿ? ಇವಂಗ ದಗಿ ಬಿಟ್ಟಿತ್ತು ಒಳಗೆ ಹೇಳ್ತಾನೆ ಯಾರಿಗೆ.
ಹಾ ಹಾ
ಹೊಂಟಿದ್ದ 4 ಮಂದಿ ಹೆಗಲ ಮ್ಯಾಗ ಮ್ಯಾಲ ಬಂದ್ ಯಾವಾಗ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತ ನೋಡ್ನ, ತಳ ಹಿಡ್ಕೊಂಡು ಬಿಡತಕ್ಕ ತಣ್ಣಗಾಗ್ಯದ.
ಹಾ ಹಾ ಅವಾಗ ಹಾ ಹಾ ಹಾ
ನಾ ಬಂದ ಮ್ಯಾಲ ಮತ್ ದೊಡ್ಡ ಮಿದ್ಲಿ ಅಲ್ಯಾಕೆ ಇಟ್ಕೊಂಡಿದಿ, ಏನು ಕಾರಣಕ್ಕೆ ಇಟ್ಟದಿ ನೆತ್ಯಾಗಕಿನ?
ಹಾ, ನೆತ್ತಾಗಿಡಬಾರ್ದಲ್ಲ ಆಕಿನ.
ಬೇಕಾದಂಗ ಮಾಡ್ಕೋತ ಬಾ, ವಾದ ನಡೀಲಿ ಸಣ್ಣಂಗೆ.
ಹಾ ಹಾ.